ಮಸ್ತ್ ಜನಕ್ಕೆ ಶೇರ್ ಮಲ್ಪುಲೆ. ದಾಯೆ ಪಂಡ ನಮ್ಮರ್ದ್ ನಿಕ್ಲೆಗ್ಲ ಒಂಜಿ ಹೆಲ್ಪ್ ಆಪುಂಡು, ಬೊಕ್ಕೊರಿಯಗ್ಲ ನೆರ್ದ್ ಮಸ್ತ್ ಜನಕ್ಕೆ ಹೆಲ್ಪ್ ಆಪುಂಡು. ಮಸ್ತ್ ಪಂಡ ಮಸ್ತ್ ಜನಕ್ಕೆ ಶೇರ್ ಮಲ್ಪುಲೆ ನೆನ್ನ. ಯಾನ್ ಪಂಡ ನಿಕ್ಲು ಏತ್ ತೀರ್ನ ಆತ್ ಜನಕ್ಕೆ ಶೇರ್ ಮಲ್ಪುಲೆ ನೆನ್ನ. ನಮಕ್ ಒಂಜಿ ಹೆಲ್ಪ್ ಆಪುಂಡು ಮಾತೆರೆಗ್ಲ. ಅಕ್ಲೆಗ್ಲ ಒಂಜಿ ಪಾಪ ಒಂಜಿ ನಮ್ಮರ್ದ್ ಒಂಜಿ ಅಕ್ಲೆಗ್ಲ ಒಂಜಿ ಉಪಕಾರ ಆಪುಂಡು. ಒಂಜಿ ಬಂಜಿದ ಬಡವುಗು ಒವ್ವಾಂಡಲ ಒಂಜಿ ಬೇಲೆ ಮಲ್ಪುವೆರ್ ಅತೆ ಪಾಪ. ಅಂಚ ತುಳು ಪಾತೆರ್ನಕುಲು ಉಲ್ಲೆರ್, ಕನ್ನಡದಕ್ಲು ಪಾತೆರ್ನ ಜನ ಉಂಡು, ಕುಡ ಹಿಂದಿ ಪಾತೆರ್ನಕುಲು ಉಲ್ಲೆರ್. ಅಕ್ಲ್ ಫೋನ್ ನಂಬರ್ ಪೂರ ಪನ್ಪೆರ್ಗೆ ನೆಟ್. ಎಂಡ ಪಂಡೇರ್, ಒಂದು ವೀಡಿಯೋ ಮಾಡಿ ಅಕ್ಕ, ನಮಗೆ ಒಂದು ಹೆಲ್ಪ್ ಆಗ್ತದೆ ನಿಮ್ಮಿಂದ ಅಂದ್. ಐಕೋಸ್ಕರ ಯಾನ್ ವೀಡಿಯೋ ಮಲ್ತೀನಿ. ಅಕ್ಲೆಗ್ ನೆನ್ನ ತೂಲೆ ನಿಕುಲೆ ಬನ್ನಿ ಪೋಯಿ.
ಈಗ ಹೊಸ ಹಾಸಿಗೆ ನಾವು ಮಾಡಿ ತಂದು ಕೊಡುವುದಾದ್ರೆ 5-6 ಸಾವಿರ ರೂಪಾಯಿಗೆ ಮಾಡಿ ತಂದು ಕೊಡ್ತೇವೆ. ಇದು ನಮ್ಮ ಮನೆ ಮುಂದೆ ಮಾಡುವುದಾದ್ರೆ ನಿಮ್ಗೆ 10-11 ಸಾವಿರ ರೂಪಾಯಿ ಬೀಳ್ತದೆ. ಯಾಕೆಂದ್ರೆ ಇದು ಮನೆಗೆ ಬಂದ್ರೆ ನಿಮ್ ಸ್ಪಾಟ್ ಅಲ್ಲೇ, ಇಲ್ಲೇ ಫ್ಯಾಮಿಲಿ ಕಾಟ್.
ಮನೆಗೆ ಬಂದು.
ಇದರಲ್ಲಿ ಕಮ್ಮಿಯಲ್ಲಿ ಬೇಕಾದ್ರೆ ಮಾಡಿ ಕೊಡು, ತೆಳು ಬೇಕಾದ್ರೆ ಹಾಗೆ ಕಮ್ಮಿಯಲ್ಲಿ ಮಾಡಿ ಕೊಡ್ಬೋದು.
ಸಣ್ಣದು ಸಣ್ಣದು.
ತೆಳು ಟೈಪ್.
ಸಿಂಗಲ್.
ಸಿಂಗಲ್, ಡಬಲ್, ತೆಳು ಟೈಪ್, ಹತ್ತಿ ಕಮ್ಮಿ ಹಾಕಿ. ಈಗ ಒಳ್ಳೆ ನಿಮ್ಮ ಚಾಯ್ಸ್ 20 ಕೆಜಿ ಹತ್ತಿ ಹಾಕಿ ಮಾಡೋದಾದ್ರೆ ನಿಮಗೆ ಕಡಿಮೆ ಅಂದ್ರೆ ಈ ಬಟ್ಟೆ ಹಾಕಿ 9,500 ರೂಪಾಯಿ ಬೀಳ್ತದೆ.
ಅಲ್ಲ, ಕಡಿಮೆ ಸಿಂಗಲ್ ಆದ್ರೆ?
ಸಿಂಗಲ್ ಆದ್ರೆ ನಿಮಗೆ 5 ಕೆಜಿ ಹತ್ತಿಯು ಹಾಕಿ ಮಾಡ್ಬೋದು. 5 ಕೆಜಿ ಹತ್ತಿ ಹಾಕಿ ಮಾಡೋದಾದ್ರೆ ನಿಮಗೆ ಒಂದು 2600 ರೂಪಾಯಿ ಬೀಳ್ತದೆ. ಇದು ಹಾಸಿಗೆ ನಿಮಗೆ ಅಂಗಡಿಯಲ್ಲಿ ಎಲ್ಲ ಸಿಗ್ತದೆ. ಈ ಹತ್ತಿಯಲ್ಲಿ, ಕಪ್ಪು ಹತ್ತಿಯಲ್ಲಿ 1000, 1200 ರೂಪಾಯಿ ಸಿಗ್ತದೆ. ಈ ಹತ್ತಿಗೆ ವ್ಯಾಲ್ಯೂನೇ ಇಲ್ಲ ಮೇಡಮ್.
ಹೌದು.
ಮತ್ತೆ ನಾವು ನೋಡಿ, ನಮ್ಮ ಗಾಡಿ ನೋಡಿ, ಇದೇ ಕೆಲ್ಸಕ್ಕಂತ ನಾವು ಗಾಡಿ ಮಾಡಿದ್ದು.
ಹಾಂ, ಹೌದು ಹೌದು ಹೌದು
ನಮ್ಮ ಕೆಲಸನೇ ಇದೆ. ನಾವು ಕಡಿಮೆ ಅಂದ್ರೆ ಒಂದು 10-15 ವರ್ಷ ಆಯ್ತು. ಎಲ್ಲ ಕಡೆ ಇಲ್ಲಿಂದ ಮಡಿಕೇರಿ ತನಕ, ಸುಳ್ಯ, ಪುತ್ತೂರು, ಮಂಗಳೂರು, ಮತ್ತೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತೇವೆ. ಯಾರು ಕರೆದ್ರೂ ಹೋಗಿ ಕೆಲಸ ಮಾಡಿ, ಮನೆ ಹತ್ರ ಬಂದು ಕೆಲಸ ಮಾಡಿ ಹೋಗುದು. ನಮ್ಮ ಸ್ವಲ್ಪ ಜನರಿಗೆ ರೇಟ್ ಒಂದ್ ಸ್ವಲ್ಪ ಜಾಸ್ತಿ ಆಗಿ ತೋರ್ಬೋದು, ಕೆಲಸ ಮಾತ್ರ ನೀಟ್, ಪರ್ಫೆಕ್ಟ್ ಕೆಲಸ ನಮ್ದು. ನಿಮ್ ಚಾಯ್ಸ್ ಇದ್ ಬಟ್ಟೆ, ನಿಮ್ ಚಾಯ್ಸ್ ಇದು ಹತ್ತಿ ಎಲ್ಲ. ಈಗ ರೆಡಿಮೇಡ್ ಎಲ್ಲ ಸಿಗ್ತದೆ ನಿಮ್ಗೆ ಕುರ್ಲಾನ್ ಎಲ್ಲ. ಅದರಲ್ಲಿ ಒಳ್ಳೆ ತಗೊಳ್ಳೋದಾದ್ರೆ 30-40 ಸಾವಿರ ರೂಪಾಯಿದು ಉಂಟು. ಅದರಲ್ಲಿ ಕಮ್ಮಿದು ಬೇಕಾದ್ರೆ ನಿಮ್ಗೆ 6-7 ಸಾವಿರ, 8,000 ರೂಪಾಯಿದು ಉಂಟು. ಎಲ್ಲ ಅದರಲ್ಲಿ ಕ್ವಾಲಿಟಿ ಉಂಟು.
ಮತ್ತೆ ಇವರ ಮಜೀರ್ ಕೂಡ ಹೋಗ್ಬೇಕಲ್ಲ.
ಹೌದು ಹೌದು.
ಸಂಬಳ ಇವರದ್ದು.
ಮತ್ತೆ?
ಮತ್ತೆ ಫೋನ್ ನಂಬರ್ ನಿಮ್ಮದು?
ನನ್ನ ಫೋನ್ ನಂಬರ್ ನೀವು ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆ.
ಸ್ಲೋ ಹೇಳಿ ನಂಬರ್.
9480445137.
ಎನಿ ಟೈಮ್ ನೀವು ಕಾಲ್ ಮಾಡಿದರೆ ನಿಮ್ಮ ಮನೆ ಹತ್ರ ಬಂದು ನಾವು ಕೆಲಸ ಮಾಡಿ ಕೊಡ್ತೇವೆ. ಎಲ್ಲಿಗೆ ಬೇಕಾ ಕರ್ನಾಟಕದ ಒಳಗೆ ಅಂದರೆ ಇಲ್ಲಿ ಮಂಗಳೂರು, ಈ ಕಡೆ ನಾವು ಭಟ್ಕಳ, ಹೊನ್ನಾವರ, ಮತ್ತೆ ಸುಳ್ಯ, ಪುತ್ತೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಸಿದ್ದಕಟ್ಟೆ ಎಲ್ಲ, ಕಾವೂರು, ಎಲ್ಲಿ ಮೂಡುಬಿದ್ರಿ, ಎಲ್ಲಿ ಬೇಕಾದ್ರೂ ಬಂದು ಮನೆ ಹತ್ರ ಸ್ಪಾಟ್ ಅಲ್ಲೇ ಕೆಲಸ ಮಾಡಿ ಕೊಡ್ತೇವೆ.
ಬಂಟ್ವಾಳ. ಇನ್ನೊಮ್ಮೆ ಫೋನ್ ನಂಬರ್ ಹೇಳಿ.
9480445137.
Okay.
Okay, thank you.
Hi friends, ಯಾನಿನಿ ಒಂಜಿ ನಮಕ್ ಹಾಸಿಗೆ ಇಲ್ಲಡೆ ಬತ್ತದ ಹಾಸಿಗೆ ಮಲ್ಪುವೆರ್. ಇಲ್ಲಡೆಗೆ ಒವು ಕುನ್ ಒವು ಐಕ್ ಮೇಲ್ ಕವರ್ ಪೂರ ಪಾಡ್ದು ಎಂಚ ದಾದ ಪಂಡದು ಇಲ್ಲಡೆಗೆ ಬತ್ತದು ನಮಕ್ ಹಾಸಿಗೆ ಮಲ್ತದು ಕೊರ್ಪೆರ್. 3000ರ್ದು 6000, 5000, ಎಲ್ಲಿ ಅಂಡ 2000 ಪೂರ ರೇಟಿಗೆ. ಅಕಲ್ಡನೆ ರೇಟ್ ಪೂರ ಕೇರ್ಲೆ ನಿಕುಲು. ಯಾನ್ ಐನ್ ಪೂರ ವೀಡಿಯೋ ಇತ್ತೆ ನಿಕ್ಲೆ ಮಲ್ತ್ ಪಾಡುವೆ. ಅಕ್ಲು ಫೋನ್ ನಂಬರ್ ಕೂಡ ಕೊರ್ಪೆರಿಗೆ. ಫ್ರೆಂಡ್ಸ್, ನೆನ್ ಮಸ್ತ್ ಜನಕ್ಕೆ ಶೇರ್ ಮಲ್ಪುಲೆ. ಉಂದು ಮಲ್ಲ ಪಂಡ ಬಾರಿ ಮಲ್ಲ ಒಂಜಿ ವಿಷಯ ನಮಕ್. ನಮಕ್ ಇಲ್ಲಲೆ ಒವು ಕುಂದು ಐಕ್ ಕವರ್ ಒವು ಬೋಡು ಅವು ಉಂದು ಪೂರ ಪಂಡುದು ಇಲ್ಲಲೆ ರೆಡಿ ಮಲ್ಪರೆ ಆಪುಂಡು. ಅಂಚಾದ್ ಎನ್ನ ಮಗಲೆಗ್ ಒಂಜಿ ಒಂಜಿ ಉಂದು ಮಂಚ ಒಂಜಿ ಹಾಸಿಗೆ ಬೋಡಿತ್ತುಂಡು. ಅಂಚ ಮೇರ್ ರಿಕ್ಷಾದಲ್ಪ ಪೋನಗ ಓಲ ತಿಕ್ಕಿಯೆರ್ಗೆ. ಅಂಚ ಇಲ್ಲಡೆಗೆ ಲೆತೊಂದು ಬೈದೆರ್. ನಿಕುಲು ಇತ್ತೆ ಯಾನ್ ಅಕ್ಲು ಪೂರ ಪನ್ಪೆರ್, ಐನ್ ಪೂರ ಕೇನ್ಲೆ. ಫೋನ್ ನಂಬರ್ ಕೂಡ ಕೊರ್ಪೆರ್. ನೆನ್ ಮಸ್ತ್ ಜನಕ್ಕೆ ಶೇರ್ ಮಲ್ಪುಲೆ. ಮಸ್ತ್ ಪಂಡ ಮಸ್ತ್ ಜನಕ್ಕೆ ಶೇರ್ ಮಲ್ಪುಲೆ. ದಾಯೆ ಪಂಡ ಅಲ್ಲ ಪರ್ತಿ ಆಯ್ತು ಗೋಣಿಡ್. ಹಾ, ಕಮ್ಮಿದ ಹಾವು ಅವು ಕೇತಿಗೆ. ಹಾಂ.
ಇಲ್ಲ.
ಅದು ಕಮ್ಮಿ, ಅದು ಡಬಲ್ ಅಲ್ಲ, ಅಲ್ಲಿ ಮಾಡಿದ್ರೆ ನಾಲ್ಕು.
ಇದು ಎಲ್ಲಿಂದ ತರುವುದು ನೀವು? ಎಲ್ಲಿಂದ?
ಇದೆಲ್ಲ ದಾವಣಗೆರೆ.
ಹೌದಾ?
ಈ ಹತ್ತಿ ಈಗ ರೆಡಿಮೇಡ್ ಅಲ್ಲಿ ಬರುವುದೆಲ್ಲ ಈ ತರ ಹತ್ತಿ. ಈಗ ನಾವು ಮನೆ ಹತ್ರ ಬಂದು ಮಾಡಿ ಕೊಡುವುದಾದ್ರೆ ಈ ತರ ಹತ್ತಿ. ವ್ಯತ್ಯಾಸ ನೋಡಿ. ಇದು ಬಟ್ಟೆ ಪೀಸಲ್ಲಿ ಆಗುದು.
ಹೌದೌದು.
ಒರಿಜಿನಲ್ ಹತ್ತಿ ಎಲ್ರಿಗೂ ಗೊತ್ತುಂಟು ಯಾವ ತರ ಬರ್ತದೆ ಹೇಳಿ.
ಹೌದೌದು, ಅದು ಒರಿಜಿನಲ್.
ಇದು ಒರಿಜಿನಲ್. ಇದಕ್ಕೂ ಇದಕ್ಕೂ ಎಲ್ಲ ಅದ್ರಲ್ಲಿ. ಈಗ ನಾನು ಇದು ತಗೊಂಡಿದ್ದೇನೆ 200 ರೂಪಾಯಿ. ಇದರಲ್ಲಿ ತಗೊಳ್ಳ ಒಳ್ಳೆ ತಗೊಳ್ಳ ಬ್ರ್ಯಾಂಡೆಡ್ ತಗೊಳ್ಳಿಕ್ಕೆ ಹೋದ್ರೆ 1000 ರೂಪಾಯಿದು ಉಂಟು. ಎಲ್ಲ ಅದರಲ್ಲಿ ಕ್ವಾಲಿಟಿ ಉಂಟು.
ಹೌದೌದು.
Okay sir, madam, thank you.
Okay.
ಯಾವಾಗ ಬರ್ತದೆ?
ತೂಲೆ, ಹಾಸಿಗೆ ರೆಡಿ ಒಂದು ಬರ್ತಂದು ತೂಲೆ. ಫೋನ್ ನಂಬರ್ ಪೂರ ಪಂಡೇರು. ನಿಕ್ಲೆ ಬೋರ್ಡ್ ಫೋನ್ ಮಲ್ತದು. ಕಮ್ಮಿಡ್ ಬೋಂಡ, ಸಿಂಗಲ್ ಬೋಂಡ ಕಮ್ಮಿಡ್ ಆಪುಂಡ್ಗೆ, ಮಸ್ತ್ ಕಮ್ಮಿಡ್. ಬತ್ತಿನ ಪೂರ ಚಾರ್ಜ್ ಸೇರ್ದು ಒಂಜಿ 2-3 ಸಾವಿರ ಇಂಚ ಮಲ್ತ್ ಕೊರುವೆರ್. ಮಲ್ಲ ಬೋಂಡ 10-12 ಸಾವಿರ ಅಂದ್ ಪಂಡೇರು. ತೂಲೆ, ನಾಲ್ ಜನ ಉಲ್ಲೇರು ಪಾಪ. ಸಂಬಳ ಪೂರ ಪೋಡತೆ ಅಂಚ ಗಾಡಿದ ಕೂಡ. ಶಾಪ್ ಉಂಡುಗೆ ಬ್ರಹ್ಮಾವರಟ್ಟಿಗೆ ಅಕಲ್ನ. ಎಂಕ್ ಲಾಸ್ಟ್ಗೆ ಯಾವ ಒಂದು ಬರ್ತದೆ ರೆಡಿ.
ಮಾಡೋದಾದ್ರೆ ಈಗ ನಿಮ್ಗೆ
ಆಯಿತು ನೋಡಿ. ನಾನು ಐಕ್ ಅವೇನಾ ಕುಂಟ ಅವೇನಾ ಇರ್ದೈತು ಅಂದೇನಾ? ಹಾಂ ಹ್ಞೂ.
ನಮ್ಮ ಹತ್ರ ಎಲ್ಲ ಉಂಟೆ ನಿಮ್ಗೆ.
ಹೌದು.
ಫೀಟ್, 5 ಫೀಟ್, 6 ಫೀಟ್, 3 ಫೀಟ್, 2.5 ಫೀಟ್.
ಆಯಿತು, ಫಿನಿಶ್ ಆಯಿತು ನೋಡಿ. ಹ್ಞೂ, ತೂಲೆ ಫಿನಿಶ್ ಆದ ತೂಲೆ. ಇಲ್ವಾ? ಆಗ್ಲಿಲ್ವಾ ಇನ್ನು? ಹೌದಾ?
ಇಲ್ಲ, ಕೆಲಸ ಆಗ್ಲಿಕ್ಕೆ ಉಂಟಪ್ಪ, ಲೆವೆಲ್ ಮಾಡ್ಬೇಕು.
ಹಾಂ, ಹಾಗೆ. ಹ್ಞೂ.
ಮಾಡ್ಬೇಕು.
ಹ್ಞೂ ಹ್ಞೂ
ಇಲ್ಲದಿದ್ರೆ ಹಕ್ಕಿ ಆ ಕಡೆ ಈ ಕಡೆ ಹೋಗ್ತದಲ್ಲ.
ಹೌದೌದೌದು, ನಡು ನಡುಕ್ಕೆ ಸ್ಟಿಚ್ ಹಾಕಬೇಕಲ್ವಾ? ಹೌದು.
ಸಾಕಲ್ಲ ಫೋನ್ ನಂಬರ್ ಇದೆ ಅಲ್ಲ ನೀವು ಹೇಳಿದ್ದು ಕೂಡ.
ಒಂದು ಫೋಟೋ ತೆಗೀರಿ.
ಒಂದು ಕಾರ್ಡ್ ಫೋಟೋ ಹಾಕಿ ಮೇಡಮ್.
ಅದಕ್ಕೆ ಹಾಕಿ ಬಿಡಿ.
ವಾಶ್ ಯಾಯೋ.
ಇದರಲ್ಲಿ ಫೋನ್ ನಂಬರ್ ಕೂಡ ಉಂಟಲ್ಲ?
ಅದೇ ಒಂದೇ ನಂಬರ್ ಅದು. ಮೊದಲು ಅಣ್ಣಂದಿದ್ದದ್ದು, ಈಗ ಇಲ್ಲ. ಸೇಮ್ ನಂಬರ್ ಅಲ್ಲ ಅದು.
ಇದರಲ್ಲಿ ಕೂಡ ಅದೇ ಫೋನ್ ನಂಬರ್ ಉಂಟು ನೋಡಿ.
ಇಲ್ಲಿ ನೇರಳಿಗೆ ಬನ್ನಿ. ಇಲ್ಲ, ಕ್ಲಿಯರ್. ನಾನು ಹಿಡಿತೇನೆ, ಒಂದು ನಿಮಿಷ. ಆಯ್ತಾ? ಸಾಕಲ್ಲ? ಇದು ನಿಮಗೆ ಬೇಕಾದ್ರೆ.
ಇವತ್ತಲ್ಲ ಕಂಬಳ.
ನಾನು ಆವಾಗ ಹೊಸ ಹಾಸಿಗೆ ಮಾತ್ರ ಹೇಳಿದ್ದೆ. ಹಳೇದು ರಿಪೇರಿ ಈ ಥರ ಆದರೆ 5 ಬೈ 6 ಇದೆ. ಇದು 4000 ರೂಪಾಯಿ ಆಗ್ತದೆ. ಕಮ್ಮಿದು ಬೇಕಾದರೆ 3500 ರೂಪಾಯಲ್ಲಿ ಆಗ್ತದೆ. ಮತ್ತೆ ಇದಕ್ಕಿಂತ ಒಳ್ಳೆ ಬಟ್ಟೆ ಬೇಕಾದ್ರೆ ನಿಮಗೆ 4500 ರೂಪಾಯಿ ಆಗ್ತದೆ. ಮತ್ತೆ ಡಬಲ್ ಹಾಸಿಗೆ 2500 ರೂಪಾಯಿ ಆಗ್ತದೆ, 3000 ರೂಪಾಯಿ ಆಗ್ತದೆ ರಿಪೇರಿ.
ರಿಪೇರಿ.
ಅದೇ ಹೊಸ್ತು ಮಾಡುದಾದ್ರೆ 6-7 ಸಾವಿರ ರೂಪಾಯಿ ಡಬಲ್ ಆಗ್ತದೆ. 5 ಬೈ 6 ಆದರೆ 9, 9.5 ಆಗ್ತದೆ. ಮತ್ತೆ ಕಿಂಗ್ ಸೈಜ್ 6 ಬೈ 6 ಅಂತ ಬರ್ತದೆ. ಅದು ಜಾಸ್ತಿ ಮನೆಯಲ್ಲಿ ಇರುವುದಿಲ್ಲ. ಅದು ಮಾಡಿ ಕೊಡ್ತೇವೆ ನಾವು. ಅದು 10, 12, 13 ಸಾವಿರ ರೂಪಾಯಿ ಆಗ್ತದೆ. 30 ಕೆಜಿ ಹತ್ತಿ ಬೇಕು. ಈ ತರ ಕೆಲಸ ನೋಡಿ ನಮ್ದು.
ಆಯ್ತು ಆಯ್ತು
ಎಲ್ಲರೂ ಕಾಲ್ ಮಾಡಿ, ಮನೆ ಹತ್ರ ಬಂದು ಮಾಡಿ ಕೊಡ್ತೇವೆ.
ಹಾಂ, ಕಾಲ್ ಮಾಡಿ, ಎಲ್ಲರೂ ಕಾಲ್ ಮಾಡಿ ಅವರಿಗೆ. ಮಾತೆಲ್ಲ ಫೋನ್ ಮಲ್ಪುಲೆ, ಇಲ್ಲಡೆಗೆ ಬರ್ತದೆ ಮಲ್ತು ಕೊರ್ಪೇರು.
ಸಿಂಗಲ್ ಹಾಸಿಗೆ,
ಸಿಂಗಲ್, ಡಬಲ್, ತ್ರಿಬಲ್ ಎಲ್ಲ.
ಹೊಸ್ತು.
ಹೊಸದ್ದು ರಿಪೇರಿ ಎಲ್ಲ ಮಾಡ್ತಾರೆ.
ಮತ್ತೆ ಕುರ್ಲಾನ್ ಬೆಡ್ ಎಲ್ಲ ಹಾಳಾದ್ರೂ ಅದು ರಿಪೇರಿ ಮಾಡಿ ಕೊಡ್ತೇವೆ.
ಮತ್ತೆ ಇದು ಸೋಫಾ, ಸೋಫಾ ಎಲ್ಲ ರಿಪೇರಿ ಮಾಡ್ತೀರಾ?
ಸೋಫಾ ಮಾಡ್ತೇವೆ. ತಗೊಂಡು ಅದು ನೋಡಿ ಹೋಗಿ, ನಮ್ಗೆ ಬೇರೆ ಜನ ಉಂಟು, ಕಳಿಸಿ ಕೊಡ್ತೇವೆ.
ಹಾ, ನೋಡಿ. ಎಲ್ಲ ಮಾಡ್ತಾರೆ.
ನಾವು phone ಅಲ್ಲೇ ಮಾತಾಡಿ, ರೇಟ್ ಎಲ್ಲ ಫೋಟೋ ತಗೊಂಡು ಹೋಗಿ, ಓಕೆ ಆದ್ರೆ ಬಂದು ಅಲ್ಲೇ ಮನೆಯಲ್ಲೇ ಬಂದು ಮಾಡಿ ಕೊಡ್ತೇವೆ.
ಮಾಡಿ ಕೊಡ್ತೀರಾ? ಹಾಂ ಹ್ಞೂ
ಕುಶನ್ ವರ್ಕ್, ಕುಶನ್ ವರ್ಕ್ ಮಾಡ್ತೇವೆ.
ಎಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ಯಾಕೆಂದರೆ ಎಲ್ಲ ಐಟಮ್ ಎಲ್ಲ ಹಾಸಿಗೆ ಎಲ್ಲ ಮಾಡ್ತಾರೆ. ಸೋಫಾ ಅದು ಇದು ಎಲ್ಲ ಬೇಕಾದರೆ ಇವರೇ ಮಾಡ್ತಾರೆ. ಫೋನ್ ನಂಬರ್ ಎಲ್ಲ ಉಂಟು. ತುಂಬ ಶೇರ್ ಮಾಡಿ ಎಲ್ಲರಿಗೂ.
ನೋಡಿ, ಹಾಸಿಗೆ ರೆಡಿ ಆಯಿತು. ನಮ್ಮ ಮನೆಗೆ ಬಂದು ಮಾಡಿದ್ದು ಹಾಸಿಗೆ. ನೋಡಿ, ಬೇಕಾದ್ರೆ ನಮ್ಮ ಮನೆಯಲ್ಲೇ ಬಂದು.
ಬೇಕಾಯ್ತು. ಒಬ್ಬರೇ ಇದ್ರೆ ಮಧ್ಯಾಹ್ನ ತನಕ ಆಗ್ತದೆ.
ಒಬ್ಬರಿದ್ರೆ, ನಾಲ್ಕು ಜನ ಇದ್ರೆ ಹೌದೌದು.
ಮಧ್ಯಾಹ್ನ ತನಕ ಆಗ್ತದೆ. ಮಿಷಿನರಿ ಕೆಲಸ.
ಹಾಸಿಗೆ ರೆಡಿ.
ಹಾಸಿಗೆ ರೆಡಿ. ಎಲ್ಲರೂ ಕಾಲ್ ಮಾಡಿ, ಸ್ಪಾಟ್ ಅಲ್ಲೇ ಬಂದು ಮಾಡಿ ಕೊಡ್ತೇವೆ.
ಹಾಸಿಗೆ ರೆಡಿ ಅಂಡ್.
ಮತ್ತೆ ಈಗ ನಾಳೆ ಒಂದು ದಿವಸ.
ಕಾಲ್ ಮಲ್ಪುಲೆ, ಇಲ್ಲಡೆಗೆ ಬತ್ತದ್ದು ಮಲ್ತು ಕೊರ್ಪೇರು. ಮಸ್ತ್ ಶೇರ್ ಮಲ್ಪುಲೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಕೂಡ ಮಲ್ಪುಲೆ, ಲೈಕ್ ಮಲ್ಪುಲೆ. ಬಾಯ್.